ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಸ್ವಾಗತ Ambika Nagendra vlogsಗೆ. ಯುಗಾದಿ ಹಬ್ಬದ ದಿನ ಬೆಳಿಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಭಾನುವಾರ ಬೆಳಿಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವಿನ ಕಹಿಗಿಂತ ಬೆಲ್ಲದ ಸಿಹಿಯೇ ಜಾಸ್ತಿ ಇರಲಿ ಅಂತ ಹೇಳುತ್ತಾ ಇವತ್ತಿನ ದಿನ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಎದ್ದು ನಾನು ರಂಗೋಲಿನ ಹಾಕಿದ್ದೆ. ಆದರೆ ನನ್ನ ಮಗಳು ಎದ್ದು, ಅಂದರೆ ಸ್ವಲ್ಪ ಲೇಟಾಗಿ ಎದ್ಲು ಅವಳು. ಎದ್ದು ಅವಳು ಬಣ್ಣ ಹಾಕ್ತಾ ಇದ್ದಾಳೆ. ಅಂದರೆ ರಂಗೋಲಿ ಸ್ವಲ್ಪ ದೊಡ್ಡದಾಯಿತು ಅಂತ ಅನ್ನಿಸ್ತು. ಹಂಗಾಗಿ ಸ್ವಲ್ಪ ಗ್ಲಾಸಿನ ಮೇಲೆಲ್ಲ ನಾನು ಅದು ಹಾಕ್ಬಿಟ್ಟಿದ್ದೀನಿ ರಂಗೋಲಿನ. ಸ್ವಲ್ಪ ಜಾಗದಲ್ಲಿ ಇದನ್ನೆಲ್ಲ ಹಾಕ್ಬೇಕಲ್ಲ, ಹಂಗಾಗಿ ಹಾಕಿದ್ದೀನಿ. ಅಂದರೆ ಊರುಗಳಿಗೆಲ್ಲ ದೊಡ್ಡ ದೊಡ್ಡ ರಂಗೋಲಿ ಹಾಕಿ ನನಗೆ ಅಭ್ಯಾಸ ಇದ್ದಿದ್ದರಿಂದ ಸಣ್ಣ ರಂಗೋಲಿ ಹಾಕ್ಬೇಕಾರೆಲ್ಲ ನನಗೆ ಚುಕ್ಕಿ ಇಡ್ಬೇಕಾದ್ರೆ ನನಗೆ ಅದು ಇಷ್ಟನೇ ಆಗಲ್ಲ. ಸ್ವಲ್ಪನಾರ ಮೀಡಿಯಮಾಗಿ ಇಟ್ಟರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ನಾನು ರಂಗೋಲಿ ಹಾಕಿದ್ದೆ. ನನ್ನ ಮಗಳು ಎದ್ದು ಬಣ್ಣನೆಲ್ಲ ಹಾಕಿದ್ಲು. ಊರುಗಳಲ್ಲಿ ಚಂದ ರಂಗೋಲಿ ನೋಡೋದಕ್ಕೇ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಮನೆ ಬಾಗಿಲಲ್ಲೂ ಒಂದೊಂದು ಥರ ರಂಗೋಲಿ ಹಾಕಿರ್ತಾರೆ. ಅದರಲ್ಲೂ ಕಾಂಪಿಟೇಷನ್ ಮೇಲೆ ಹಾಕಿರ್ತಾರೆ, ನಾವು ಚೆನ್ನಾಗಿ ಹಾಕಬೇಕು ಅವ್ರಿಗಿನ್ನವ ಅಂತೇಳಿ ಅಂತ. ಅದರಲ್ಲಿ ನಾನು ಅಷ್ಟೇ, ಮದುವೆಗಿನ್ನ ಮುಂಚೆ ನಾನು ಅಷ್ಟೇ ಅವ್ರಿಗಿನ್ನ ಚೆನ್ನಾಗೆ ನಾನು ರಂಗೋಲಿ ಹಾಕಬೇಕು, ನಮ್ಮ ರಂಗೋಲಿ ಚೆನ್ನಾಗಿ ಕಾಣಬೇಕು ಅಂತ ರಂಗೋಲಿನೆಲ್ಲ ಹಾಕಿದ ಮೇಲೆ ಒಂದು ಕಣ್ಣು ಹಾಯಿಸ್ತಿದ್ದೆ ಆ ಕಡೆಗೆಲ್ಲ ಅಕ್ಕಪಕ್ಕನೆಲ್ಲವ, ಯಾರು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ, ನನ್ನ ಚೆನ್ನಾಗಿದೆಯಾ ಅಂತೇಳಿ ಅಂತ ಆ ರೀತಿ ಹಾಕ್ತಿದ್ವಿ. ಅದೊಂಥರ ಖುಷಿ ಇರೋದು ಆ ಟೈಮಲ್ಲಿ ನಮಗೆ ರಂಗೋಲಿ ಹಾಕುವಾಗ. ಅಂದರೆ ಈಗ ಅದೆಲ್ಲ ಸ್ವಲ್ಪ ಕಡಿಮೆನೇ ಅಂತ ಅನ್ಬೋದು. ಈಗ ನನ್ನ ಮಗಳಿಗೆ ರಂಗೋಲಿನೇ ಹಾಕೋಕ್ಕೆ ಬರೋದಿಲ್ಲ ಇನ್ನೂ, ಬಣ್ಣ ಮಾತ್ರ ಚೆನ್ನಾಗಿ ಹಾಕ್ತಾಳೆ. ಹಂಗಾಗಿ ಸ್ವಲ್ಪ ಊರುಗಳೆಲ್ಲ ಚೆಂದ ಈ ರಂಗೋಲಿದೆಲ್ಲ ನೋಡೋಕ್ಕೆ. ಹಬ್ಬದ ಸಂಭ್ರಮನೂ ಅಷ್ಟೇ ಅಲ್ಲೇ ಚೆನ್ನಾಗಿರುತ್ತೆ. ಮಾವಿನ ಸೊಪ್ಪು ತರೋದಾಗಲಿ, ಅಂದರೆ ನಾವೆಲ್ಲ ಈ ಥರ ದುಡ್ಡಿಗೆ ಕೊಟ್ಟು ತೊಗೊತಾ ಇರಲಿಲ್ಲ. ನಾವು ಸಣ್ಣವರಿದ್ದಾಗ ಮಾವಿನ ಎಲೆನಾರಾಗಲಿ ಬೇವಿನ ಎಲೆ ಆಗಲಿ ಅಥವಾ ಬಾಳೆದೆಲೆನೂ ಸಹ ನಾವು ದುಡ್ಡಿಗೆ ತಂದು ಹಬ್ಬ ಮಾಡಿದ್ದು ನಮಗೆ ನೆನಪೇ ಇಲ್ಲ. ಆದರೆ ಈಗೆಲ್ಲ ದುಡ್ಡಿಗೆ ತಂದು ಇಷ್ಟಿಷ್ಟೇ ಅದನ್ನು ಚೆನ್ನಾಗಿರೋದು ನೋಡಿ ಅದನ್ನು ಮಾವಿನ ಎಲೆನ ಹಚ್ಬೇಕಾಗುತ್ತೆ. ಬೇವಿನ ಸೊಪ್ಪಾಗಲಿ ಬೇವಿನ ಎಲೆ ಆಗಲಿ ಒಂದು ಹಿಂದಿನ ದಿವಸನೇ ತಂದಿಟ್ಕೊಂಡಿರ್ತೀವಿ. ಸ್ವಲ್ಪ ಬಾಡಿದಂಗೆ ಅಂದರೆ ಬತ್ತಿದಂಗೆ ಅನಿಸಿರುತ್ತೆ. ಅಂದರೆ ಊರುಗಳಲ್ಲಾದರೆ ಅವತ್ತೇ ಕಿತ್ಕೊಂಬಂದು ಅವತ್ತೇ ಫ್ರೆಶ್ನೆಲ್ಲ ಬಾಳೆದೆಲೆ, ಮಾವಿನ ಎಲೆ, ಬೇವಿನ ಎಲೆ ಎಲ್ಲನೂ ಹಚ್ಚುತ್ತೀವಿ, ಅಂದರೆ ಹಾಕ್ತೀವಿ. ತುಂಬ ಚೆನ್ನಾಗಿ ಕಾಣುತ್ತೆ ಆವಾಗ. ಈ ರೀತಿ ಚೆನ್ನಾಗಿರುತ್ತೆ ಊರುಗಳಲ್ಲಿ ಹಬ್ಬ ಮಾಡೋದು ಅಂತೇಳಿ ಅಂತ. ಹಾಗೆಯೇ ಯಾರೆಲ್ಲ ರಂಗೋಲಿನ ಈ ರೀತಿ ಈಗಲೂ ಹಾಕ್ತೀರಾ, ನೀವು ಹೋಗಿ ನೋಡ್ತೀರಾ ಅಂಥೇಳಿ ಕಾಮೆಂಟ್ ಮಾಡಿ. ಈಗ ನಾನು ತೆಂಗಿನಕಾಯಿನ ಕಳ್ಸಿಕ್ಕಿಟ್ಟಿದ್ದ ಕಾಯಿನ ಎರಡು ತೊಗೊಂಡಿದ್ದೀನಿ. ಅದನ್ನೇ ಹಬ್ಬಕ್ಕೆ ಮಾಡೋಣ ಅಂದರೆ ನಾನು ಕಳ್ಸಿಕ್ಕಿಟ್ಟಿದ್ದ ಕಾಯಿನ ಯಾವುದೇ ಪದಾರ್ಥಕ್ಕೆ ನಾನು ಬಳಸೋದಿಲ್ಲ, ಯಾವುದೇ ಅಡುಗೆಗೂ ಬಳಸಲ್ಲ. ಇಲ್ಲ ವಾರದ ದಿವಸ ಸಿಹಿ ಅಡುಗೆ ಮಾಡಿಬಿಟ್ಟು ಅದನ್ನು ನೈವೇದ್ಯಕ್ಕೆ ಕೊಡ್ತೀನಿ. ಈಗ ನಾನು ಊರಿಗೆ ಹೋಗಿದ್ನಲ್ಲ, ಸರಿಯಾಗಿ ಊರಾಗಿರಲಿಲ್ಲ, ಹಂಗಾಗಿ ಎರಡು ಕಾಯಿ ಹಂಗೆ ಇದ್ವು, ಅದನ್ನೇ ಹಬ್ಬಕ್ಕೆ ಮಾಡೋಣ ಅಂತೇಳಿ ಆ ಕಾಯಿಗಳ್ನ ಒಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಅಡುಗೆ ಮಾಡ್ತಿರುವಾಗಲೇ ನನ್ನ ಮಗಳು ಎಣ್ಣೆ ಸ್ನಾನ ಮಾಡು ಅಂತ ಹೇಳಿದ್ದೆ. ಅವಳು ಎಣ್ಣೆ ಬಿಸಿ ಮಾಡ್ಕೊತಾ ಇದ್ದಾಳೆ. ಇಲ್ಲಿ ಹರಳೆಣ್ಣೆ ತೊಗೊಂಡಿದ್ದಾಳೆ. ನಮ್ಮಲ್ಲೆಲ್ಲ ಎಣ್ಣೆ ಸ್ನಾನ ಮಾಡ್ತಾರೆ ಹಬ್ಬದ ದಿವಸ, ಯುಗಾದಿ ಹಬ್ಬದ ದಿವಸ. ಹಾಗಾಗಿ ಎಣ್ಣೆ ಸ್ನಾನ ಅವಳು ಮಾಡಲಿ ಅಂತೇಳಿ ಅವಳಿಗೆ ಹೇಳಿದೆ, ಅಂದರೆ ಸ್ವಲ್ಪ ಎಲ್ಪ್ ಮಾಡ್ತಾಳೆ ಕೆಲಸನ ಅಂತೇಳಿ ಅಂತ. ಅವಳು ಎಣ್ಣೆ ಬಿಸಿಗಿಟ್ಟಿದ್ಲು. ಹರಳೆಣ್ಣೆ ಅಲ್ವಾ ಹಚ್ಕೊಳೋದು, ಸ್ವಲ್ಪ ಬಿಸಿ ಮಾಡಿ ಹಚ್ಕೊಂಡ್ರೆ ಶೀತ ಆಗಲ್ಲ ಅಂತೇಳಿ ಅಂತ ಸ್ವಲ್ಪ ಬಿಸಿ ಮಾಡಿ ಹಚ್ಕೊಳಪ್ಪ ಅಂತ ಹೇಳಿದ್ದೆ. ಅದಕ್ಕೆ ಅವಳು ಬಿಸಿ ಮಾಡಿ ಅದಕ್ಕೆ ಅರಿಶಿನ ಪುಡಿನ ಹಾಕ್ತಾ ಇದ್ದಾಳೆ. ಈ ಗಂಡು ಮಕ್ಕಳಿಗಾದರೆ ಅರಿಶಿನ ಪುಡಿನ ಹಾಕಲ್ಲ, ಆದರೆ ಹೆಣ್ಮಕ್ಳಿಗೆ ಸ್ಕಿನ್ನಿಗೆ ತುಂಬಾ ಒಳ್ಳೆಯದಲ್ವ, ಹಾಗಾಗಿ ಅರಿಶಿನ ಎಣ್ಣೆ ಸ್ನಾನ ಮಾಡಿದ್ರೆ ಇನ್ನೂ ಒಳ್ಳೆಯದು. ಇದನ್ನು ಅವಾಗವಾಗ ಮಾಡಿದ್ರೆ ಇನ್ನೂ ಒಳ್ಳೆಯದು. ಅಂದರೆ ಈ ಬಿರು ಬಿಸಿಲಲ್ಲಿ ಈ ಥರ ಎಣ್ಣೆ ಸ್ನಾನ ಮಾಡೋದ್ರಿಂದ ಸ್ವಲ್ಪ ತಂಪು ಅನಿಸುತ್ತೆ, ಆ ಸ್ಕಿನ್ನು ಸಹ ಸ್ವಲ್ಪ ಶೈನಿಂಗ್ ಆಗಿರುತ್ತೆ ಅಂತೇಳಿ ಎಣ್ಣೆ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅನಿಸುತ್ತೆ. ನಾನು ಅದನ್ನೇ ಅಂದ್ಕೊಂಡಿದ್ದೀನಿ, ಈ ರೀತಿಯೇ ಇರ್ಬೋದು ಅಂತೇಳಿ ಅಂತ. ಅದಕ್ಕೆ ಅವಳಿಗೆ ಹೇಳ್ದೆ, ಸ್ವಲ್ಪ ಎಣ್ಣೆಗೆ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಪ್ಪ ಅಂತೇಳಿ ಅಂತ. ಅವಳು ಎಣ್ಣೆ ಸ್ವಲ್ಪ ಬಿಸಿ ಇದ್ದಾಗಲೇ ಕೆಳಗೆ ಇಳಿಸಿದ್ಲು, ಇಳಿಸ್ಬಿಟ್ಟು ಅರಿಶಿನ ಪುಡಿ ಹಾಕಿದ್ಲು. ಅದು ತೋರ್ಸೋಕ್ಕಾಗಲಿಲ್ಲ, ಅದಕ್ಕೆ ಈಗ ಮಿಕ್ಸ್ ಮಾಡ್ತಾ ಇದ್ದಾಳೆ. ಈ ಅರಿಶಿನ ಎಣ್ಣೆ ಸ್ನಾನ ಅಂತೂ ತುಂಬಾ ಒಳ್ಳೆಯದು, ಸ್ಕಿನ್ನಿಗೆ ಅಂತೂ ತುಂಬ ಒಳ್ಳೆಯದು. ಮಾಡ್ತಾ ಇರಬೇಕು ಇದನ್ನು ಅವಾಗವಾಗ ಅಂತ ಅನಿಸುತ್ತೆ. ಆದರೆ ನಮಗೆ ಟೈಮ್ ಇಲ್ಲದಕ್ಕೆ ನಾವು ಮಾಡೋಕ್ಕಾಗೋದಿಲ್ಲ. ಇದನ್ನು ಅವಾಗವಾಗ ಮಾಡ್ತಾಯಿದ್ರೆ ಸ್ಕಿನ್ನಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ನನ್ನ ಮಗ ಎಣ್ಣೆ ಸ್ನಾನ ಮಾಡೋಕ್ಕೆ ಸ್ವಲ್ಪ ಇನ್ಲೇಟ್ ಹೊಡಿತಾನೆ. ಅಯ್ಯೋ, ಅವನಿಗೆ ಎಣ್ಣೆ ಹಚ್ಚಿದಂತೂ ನಮಗಂತೂ ತುಂಬಾ ಕಷ್ಟ ಆಯಿತು. ಈಗ ನಾನು ಇಲ್ಲಿ ಕೋಸಂಬರಿಗೆ ಹೆಸ್ರುಬೇಳೆನ ನೆನೆ ಹಾಕ್ತಾಯಿದ್ದೀನಿ. ನಾನು ಅಡುಗೆ ಮಾಡುವಷ್ಟರಲ್ಲಿ ಅದು ನೆಂತ್ಕೊಳುತ್ತೆ ಅಂತೇಳಿ ಅಂತ ಅದನ್ನು ಸ್ವಲ್ಪ ನೀರಾಕಿ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಎತ್ತಿಡ್ತಾಯಿದ್ದೀನಿ. ಈಗ ನಾನು ಅಂದರೆ ಹೋಳ್ಗೆಗೆ ಕಣಕ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ನಲ್ಲ, ಇನ್ನೇನು ಎಲ್ಲರ ಮನೆಯಲ್ಲೂ ಮೈದಾ ಹಿಟ್ಟೇ ಹಾಕೋದು ಅನ್ಕೊತೀನಿ. ನಾನು ಬರೀ ಮೈದಾ ಹಿಟ್ಟನ್ನೇ ಹಾಕೋದು, ನಾನೇನು ಗೋಧಿ ಹಿಟ್ಟನ್ನು ಹಾಕಲ್ಲ. ಒಬ್ಬೊಬ್ಬರು ಗೋಧಿ ಹಿಟ್ಟು ಸ್ವಲ್ಪ ಆ್ಯಡ್ ಮಾಡ್ತಾರೆ ಅಂತ ಅನಿಸುತ್ತೆ. ನಾನು ಮಾತ್ರ ಬರೀ ಮೈದಾ ಹಿಟ್ಟನ್ನೇ ಹಾಕೋದು. ಮೈದಾ ಹಿಟ್ಟು, ಅರಿಶಿನ ಪುಡಿ, ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಅದ್ರ ಮೇಲೆ ಮತ್ತೆ ಎಣ್ಣೆನೆಲ್ಲ ಹಾಕಿ ನಾನು ಅದನ್ನು ಎತ್ತಿಡ್ತಾಯಿದ್ದೀನಿ. ಅಷ್ಟರಲ್ಲಿ ನನ್ನ ಮಗಳು ಸಹ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ಲು. ಅವಳೇ ಪೂಜೆ ಮಾಡಿ, ಅಂದರೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ರೆ ಹಬ್ಬದ ಕೆಲಸ ಬೇಗ ಆಗುತ್ತಲ್ವ, ಹಂಗಾಗಿ ಅವಳು ಪೂಜೆ ಮಾಡೋಕೆ ಅವಳಿಗೆ ಹೇಳಿದ್ದೆ. ಹಂಗಾಗಿ ನಾನು ಅಡುಗೆ ಮಾಡ್ತಾಯಿದ್ದೆ. ಅಡುಗೆ ಮಾಡೋ ಅಷ್ಟರಲ್ಲಿ ಅವಳು ಸ್ವಲ್ಪ ಪೂಜೆ ಮಾಡಿದ್ಲು. ಬೇವು ಬೆಲ್ಲ ತೋರಿಸ್ತಾ ಇದ್ದಾಳೆ. ಬೇವು ಬೆಲ್ಲ ರೆಡಿ ಮಾಡಿಕೊಂಡ್ರೆ ಮುಗ್ದೋಯ್ತಲ್ಲ ಅಂತೇಳಿ ಅಂತ ಅವಳು ಬೇವು ಬೆಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ಲು. ಅಷ್ಟೊತ್ತಿಗೆ ನನ್ನ ಮಗುಗೆ ನಾನು ಎಣ್ಣೆ ಸ್ನಾನ ಮಾಡ್ಸೋಣ ಅಂತ ಎಣ್ಣೆ ಹಚ್ಚುತ್ತಾ ಇದ್ದೆ. ಅವನಂತೂ ಬೇಡವೇ ಬೇಡ ನನಗೆ ಎಣ್ಣೆ ಹಚ್ಚೋದು ಅಂತಲೇ ಹೇಳ್ತಿದ್ದ.
ಇಲ್ಲ, ನಾನು ಹಚ್ಚಲೇಬೇಕು ಅಂತ ನಾನು ಎಷ್ಟೊಂದು ಕನ್ವಿನ್ಸ್ ಮಾಡಿ ಹಚ್ಚುತ್ತಾ ಇದ್ದೆ ನಾನು. ನನಗೆ ಸ್ವಲ್ಪ ಹಚ್ಚು, ಒಂಚೂರು ಹಚ್ಚು, ಇಲ್ಲ ಹಚ್ಚಬೇಡ, ಇಷ್ಟಿಷ್ಟು ಹಚ್ಚು, ಇಲ್ಲಿಲ್ಲಿಗೆ ಹಚ್ಚು ಅಂತೇಳಿ ಅಂತ ಅದರಲ್ಲೂ ಹಿಂಸೆ ಮಾಡಿಸ್ಕೊಂಡು ಅದು ಮಾಡಿಕೊಂಡು ಹಚ್ಚಿಸ್ಕೊತಾ ಇದ್ದಾನೆ ಅವನು. ನಾನು ಇಲ್ಲ ಹಚ್ಚಲೇಬೇಕು ಅಂತೇಳಿ ಅಂತ ಕೂರಿಸಿದ್ದೆ. ಆದ್ರೂ ಅವನು ಕೈ ಮತ್ತು ಕಾಲಿಗೆ ಅಷ್ಟೇ ಹಚ್ಚಿಸ್ಕೊಂಡಿದ್ದು, ಮತ್ತು ಹಚ್ಚಿಸ್ಕೊಂಡ್ಲೇ ಇಲ್ಲ ಅವನು. ಎಣ್ಣೆ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಲ್ವ, ಅದು ಅವ್ರಿಗೆ ಗೊತ್ತಾಗೋದಿಲ್ಲ. ಅಂದರೆ ಊರ ಕಡೆ ಅಂದರೆ ಗಂಡು ಮಕ್ಕಳಿಗೆ ಬೇಗನೆ ಎಣ್ಣೆ ಹಚ್ಬಿಟ್ಟು ಬಿಸಿಲಾಗೆಲ್ಲ ಬಿಡ್ತಾರೆ, ಓಡಾಡಪ್ಪ ನೀನು ಎಷ್ಟೊತ್ತು ತನಕನಾರ ಓಡಾಡಿ ಆಮೇಲೆ ಬಂದು ಸ್ನಾನ ಮಾಡು ಅಂತೇಳಿ ಅಂತ. ಆದರೆ ನನ್ನ ಮಗನಿಗೂ ಸ್ವಲ್ಪ ಮುಜುಗರ ತುಂಬಾ ಐತೆ, ಅವನು ಆಚೆನೇ ಹೋಗಲಿಲ್ಲ. ಎಣ್ಣೆ ಹಚ್ಚಿಸ್ಕೊಳಕ್ಕೆ ಅಳ್ತಾ ಇದ್ದ, ಅಂಥದ್ದು ಆಚೆನೇ ಹೋಗ್ತಾನೆ, ಹೋಗಲೇ ಇಲ್ಲ. ಎಷ್ಟು ಒಂದು ಇದು ಮಾಡಿ ಅವನಿಗೆ ಹಚ್ಚಿದ್ದೀನಿ ಅಂದರೆ ಯಪ್ಪಾ ಅಂತ ಅನ್ನಿಸ್ತು ನನಗೇನೆಯ. ಅವನಿಗೆ ಎಣ್ಣೆ ಹಚ್ಚೋದನ್ನೆಲ್ಲ ಮುಗಿಸಿದ ಮೇಲೆ ಅಡುಗೆ ಕಂಟಿನ್ಯೂ ಮಾಡೋಣ ಅಂತೇಳಿ ಬಂದೆ. ಅಂದರೆ ಅಡುಗೆ ಎಲ್ಲ ನಡೀತಿರುವಾಗಲೇ ಅಲ್ವ ಎಣ್ಣೆ ಹಚ್ಚೋದೆಲ್ಲ ಮಾಡಬೇಕು, ಎಲ್ಲ ಮುಂಚೆಗೆ ಮಾಡ್ತೀವಿ ಅಂದರೆ ಅಡುಗೆ ಸ್ಟಾರ್ಟ್ ಮಾಡೋದು ಲೇಟಾಗುತ್ತೆ, ಆವಾಗ ಹಬ್ಬನೂ ಲೇಟಾಗಿಬಿಡುತ್ತೆ. ಅಂದರೆ ನಾವು ಬೆಳಗ್ಗೆನೇ ಹಬ್ಬ ಮಾಡೋದ್ರಿಂದ ಅಂದರೆ ನಾನು ಟಿಫನ್ ಏನು ಮಾಡಿರಲಿಲ್ಲ, ಅದೇ ಮಾಡಿಬಿಡೋಣ ಬೇಗ ಅಂತೇಳಿ ಅಂತ ಹಬ್ಬ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮಲ್ಲೆಲ್ಲ ಬೇಗನೆ ಮಾಡ್ತೀವಿ ಹಬ್ಬನ. ಟಿಫನ್ ಏನು ಅಂದರೆ ಅದನ್ನೆಲ್ಲ ಹಚ್ಕೊಳಕ್ಕೆ ಹೋಗೋದಿಲ್ಲ, ನಾವು ಹಬ್ಬನೇ ಮಾಡ್ತೀವಲ್ಲ, ಹಂಗಾಗಿ ಊರ ಕಡೆ ಮಾಡ್ದಂಗೆ ಮಾಡಿಬಿಡೋಣ, ಬೇಗ ಹಬ್ಬ ಮಾಡೋಣ ಅಂತೇಳಿ ಅಂತ ಹಬ್ಬ ಮಾಡ್ತಾಯಿದ್ದೆ. ಅವನು ಎಣ್ಣೆ ಸ್ನಾನ ಎಲ್ಲ ಮುಗಿಸಿ ಅವನು ಪೂಜೆಯನ್ನೆಲ್ಲ ಮುಗಿಸ್ತಾ ಇದ್ದ. ಅಷ್ಟೊತ್ತಿಗೆ ನಾನು ಅಂದರೆ ಹೋಳಿಗೆ ಎಲ್ಲ ಆಯಿತು, ಎಲ್ಲರ ಮನೆಗೂ ಬೇಳೆ ಒಬ್ಬಿಟ್ಟೆ ಅಂತ ಅಂದ್ಕೊಂಡಿದ್ದೀನಿ ಈ ಟೈಮಲ್ಲಿ. ಅಂದರೆ ನಾನು ಮದುವೆಯಾಗಿ ಬಂದಮೇಲೆ ನಮ್ಮ ಅತ್ತೆ ಮನೆಯಲ್ಲಿ ಕರ್ಗಡುಬು ಅಂತ ಮಾಡೋರು. ಅಂದರೆ ಅದು ನಮ್ಮ ಮಕ್ಕಳಿಗೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ನಾನು ಯಾವುದೇ ಹಬ್ಬದಲ್ಲೂ ಸಹ ಹೋಳ್ಗೆನೇ ಮಾಡೋದು. ಹಂಗಾಗಿ ನಾನು ಸಹ ಹೋಳ್ಗೆನೇ ಮಾಡೋದು. ಹಂಗಾಗಿ ಕೇಳಿದ್ದು ಎಲ್ಲರ ಮನೆಗೂ ಒಬ್ಬಿಟ್ಟೆ ಅಥವಾ ಹೋಳ್ಗೆನೇ ಅಂತ ಅಂದ್ಕೊಂಡಿದ್ದೀನಿ ಅಂತೇಳಿ ಅಂತ. ನಾನು ಸಹ ನಾವು ಒಬ್ಬಿಟ್ಟು ಹಾಗೇ ಕೋಸಂಬರಿ ಮಾಡಿದ್ದೆ. ಕೋಸಂಬರಿ ಹೆಸ್ರುಬೇಳೆ ನಾನು ಹೇಳಿದ್ನಲ್ಲ ಆವಾಗಲೇ, ನೆನೆ ಹಾಕಿದರೆ ಅದಷ್ಟೊತ್ತಿಗೆ ಆಗುತ್ತೆ ಅಂತೇಳಿ ಅಂತ. ಇದು ಫೈನಲಿ ರೆಡಿ ಮಾಡ್ಕೋಬೇಕು ಕೋಸಂಬರಿ, ಯಾಕಂದರೆ ಇವಾಗ ಈಗಂತೂ ತುಂಬಾ ಬಿಸಿಲಿರುತ್ತಲ್ಲ, ಅದು ಹಾಳಾಗೋ ಚಾನ್ಸ್ ಇರುತ್ತೆ. ಹಂಗಾಗಿ ಇದನ್ನು ಫೈನಲ್ ರೆಡಿ ಮಾಡ್ಕೋಬೇಕು ಇದನ್ನು. ಕೋಸಂಬರಿ ಹಾಗೆಯೇ ಹಪ್ಳ ಸಂಡಿಗೆ ಅಂತ ಎಲ್ಲರ ಮನೆಗೂ ಇರುತ್ತೆ. ಅಂದರೆ ನಾವೇ ಮನೆಯಲ್ಲಿ ಮಾಡ್ಕೊಂಡಿರ್ತೀವಿ. ಅಂದರೆ ಈ ಟೈಮಲ್ಲಿ ನಾನು ಮಾಡ್ಕೋಬೇಕು ಅಂದರೆ ಊರಿಗೆ ಹೋಗಬೇಕು, ಊರಿಗೆ ಹೋದಾಗ ಮಾಡೋಣ ಅಂತೇಳಿ ಅಂತ ಈಗ ಅಂಗಡೀಲಿ ತಂದು ಸಂಡಿಗೆ ಹಾಗೆಯೇ ಪಕೋಡ, ಹಾಗೆಯೇ ನಾನು ಕಡಲೆಬೇಳೆ ಮತ್ತು ಆಲೂಗೆಡ್ಡೆ ಬೀನ್ಸು ಹಾಕಿ ಪಲ್ಯ ಮಾಡಿದ್ದೆ. ನಮ್ಮಲ್ಲಿ ಇದೇ ಥರ ಖಾರ ಅಂದರೆ ಮಸಾಲೆ ರುಬ್ಬಿಬಿಟ್ಟು ನಾವು ಪಲ್ಯ ಮಾಡೋದು, ಅದನ್ನು ಸಹ ಮಾಡಿದ್ದೆ. ಹಾಗೆಯೇ ಹೋಳಿಗೆ ಸಾರು, ಹೋಳಿಗೆ ಸಾರು ಇರಲೇಬೇಕು ಹೋಳಿಗೆ ಇದ್ಮೇಲೆ. ಇಷ್ಟನ್ನು ನಾನು ಹಬ್ಬದ ಅಡುಗೆನ ಮಾಡಿದ್ದೆ ನಾನು. ಇಷ್ಟಿತ್ತು ನಮ್ಮ ಮನೇಲಿ. ಅಂದರೆ ಪೂರ್ತಿ ವೀಡಿಯೋ ನಾನು ಮಾಡೋಕ್ಕಾಗಲಿಲ್ಲ, ಎಷ್ಟಾಗುತ್ತೋ ಅಷ್ಟಷ್ಟು ಮಾಡಿದೆ ನಾನು. ಪೂರ್ತಿ ವಿಡಿಯೋ ತೋರ್ಸೋಕ್ಕಾಗಲಿಲ್ಲ ಅಂದರೆ ಹಬ್ಬದ ಅಡುಗೆಯಲ್ಲಿ ಯಾವ ಟೈಮ್ ಸಿಗೋದೇ ಇಲ್ವಾ ಅಲ್ವಾ, ಹಂಗಾಗಿ ಇಷ್ಟು ವಿಡಿಯೋ ಮಾಡಿದ್ದೆ. ಅಂದರೆ ಹಬ್ಬದ ಅಡುಗೆ ಎಲ್ಲರ ಮನೆಗೂ ಇದೆ ಅಂತ ಅಂದ್ಕೊಂಡಿದ್ದೀನಿ, ಇದನ್ನೇ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ.
ನಾನು ಎಲ್ಲ ಅಡುಗೆ ಮುಗಿಸಿ, ಊಟನೆಲ್ಲ ಮುಗಿಸಿ, ಪೂಜೆನೆಲ್ಲ ಮುಗಿಸಿ ಸಂಜೆ ಚಂದ್ರ ನೋಡೋಣ ಅಂತೇಳಿ ಅಂತ ನಾವು ಸಹ ರೆಡಿ ಆಗ್ತಾಯಿದ್ವಿ. ಊರ ಕಡೆ ತುಂಬಾ ಚೆನ್ನಾಗಿ ರೆಡಿ ಆಗ್ತಾರೆ ಚಂದ್ರ ನೋಡೋ ಅಷ್ಟೊತ್ತಿಗೆ. ಅಂದರೆ ಬೆಳಿಗ್ಗೆ ಎಲ್ಲ ಚೆನ್ನಾಗಿ ಹಬ್ಬ ಮಾಡಿಕೊಂಡು ಉಣ್ಕೊಂಡು ಸಂಜೆ ಚೆನ್ನಾಗಿ ರೆಡಿಯಾಗಿ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಚಂದ್ರ ನೋಡಿ ಮನೆ ಮನೆಗೂ ಹೋಗಿ ಕಾಲಿಗೆ ಬೀಳ್ತಾರೆ. ಆದರೆ ಇಲ್ಲಿ ಅದೆಲ್ಲ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ಅದಕ್ಕೆ ಅಂತ ಅವಳಿಗೂ ಸಹ ಅಂದರೆ ತಲೆ ಬಾಚುತ್ತಾ ಇದ್ದೆ, ಅಂದರೆ ಜಡೆ ಹಾಕ್ತಾ ಇದ್ದೆ. ಅವಾಗಿಲ್ಲ ನನಗೆ ಒಂದು ಹೇರ್ ಸ್ಟೈಲ್ ಮಾಡ್ಬೇಕು ನೀನು ಅಂತ ಕೂತಿದ್ಲು. ಅಂದರೆ ಅವಳು ಕೇಳಿದ ತಕ್ಷಣ ಅವಳಿಗೆ ಯಾವ ಹೇರ್ ಸ್ಟೈಲ್ ಆಗಲಿ ಮಾಡಿಬಿಡ್ಬೇಕು ಅದನ್ನು. ಅಲ್ಲ ಟೈಮ್ ಆಗಿತ್ತೆ ಕಣಪ್ಪ ಬೇಡ ಅಂದರೂ ಅವಳು ಕೇಳಲಿಲ್ಲ. ಆದರೆ ಸಿಂಪಲಾಗಿರೋವಂಥ ಒಂದು ಹೇರ್ ಸ್ಟೈಲ್ ಮಾಡಿ ಹಾಗೆ ತಂದಿರೋ ಹೊಸ ಬಟ್ಟೆಗಳನ್ನೆಲ್ಲ ಎಲ್ಲ ಹಾಕ್ಕೊಂಡು ನಾವು ಮೇಲೆ ಟೆರೆಸ್ ಮೇಲೆ ಬಂದ್ವಿ, ನೋಡೋಣ ಚಂದ್ರ ಕಾಣುತ್ತಾ ಅಂತ. ಆಲ್ರೆಡಿ ಮೋಡ ಇತ್ತು, ಆ ಚಂದ್ರ ಕಾಣಲ್ಲ ಅನ್ನೋದು ಡೌಟ್ ಇತ್ತು. ಆದರೂ ಎಲ್ಲರೂ ನೋಡ್ತಾರೆ ನೋಡೋಣ ಅಂತ ನಾವು ಸಹ ಮೇಲೆ ಬಂದ್ವಿ. ಟೆರೆಸ್ ಮೇಲೆ ಒಂದ್ಸಲ ಕಣ್ಣು ಹಾಕ್ಸಿದ್ವಿ ಎಲ್ಲ ಕಡೆನೂ ಕಾಣುತ್ತಾ ಅಂತೇಳಿ ಅಂತ. ಆದರೂ ಕಾಣಲಿಲ್ಲ. ಅಂದರೆ ಊರ ಕಡೆ ಹೇಳ್ತಾರೆ ಇವತ್ತು ನೋಡಬಾರ್ದು ಚಂದ್ರನ ಅಂತೇಳಿ. ಅಂದರೆ ಆದರೂ ಸಹ ಊರ ಕಡೆ ಇವತ್ತು ಕಂಡ್ರೂ ನೋಡ್ತಾರೆ ಚಂದ್ರನ. ಇದು ನಮ್ಮ ಕಡೆ ಚಂದ್ರ ನೋಡೋ ಅಭ್ಯಾಸ ಇದೆ, ನಿಮ್ಮ ಕಡೆ ಇದೆಯಾ ಅಂತೇಳಿ ಅಂತ ಕಾಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.